ಅತ್ತೆ, ಅಡುಗೆ ಆಯ್ತು, ಬನ್ನಿ ಊಟ ಮಾಡಿ ಬನ್ನಿ ರೀ. ನಿಮಗೆ ತತ್ತೀನಿ, ಕೈ ತೊಳ್ಕೊಳ್ಳಿ.
ಉನ್ಗಿ ಕೊಡು ನಂಗೆ, ಬೇಡಕತ್ತೆ ಈಗಲೇ.
ಲೇ ಮಗ, ಹೋಗು ಊಟ ಮಾಡು. ಹೋಗು ಊಟ ಮಾಡಿ ಮಾತ್ರೆ ಕುಡಿಯಲ್ಲ ಒಲೆ.
ಏ, ಮಾಡ್ತೀನಿ ಸುಮ್ಮನಿರವ, ಆಮೇಲೆ ಮಾಡ್ತೀನಿ ಸುಮ್ಕಿರು, ಹೊಟ್ಟೆ ಸಿತ್ತಿಲ್ಲ ಕತೆ.
ಲೇ ಹೋಗು, ಒತ್ತೊತ್ಕು ಊಟ ಮಾಡು. ಅದಕ್ಕೆ ಅಂಗಡಿಯ ನೀನು ಸರಿ ಕಂದ್ಬಿಡ್ಲ.
ಅಯ್ಯೋ, ನಿನ್ ಸೊಸೆ ಬರ್ತಾರೆ. ಏನು ಹೊಟ್ಟೆ ಬಿರಿಯಂಗೆ ಹಾಕೊಟ್ಬಿಟ್ಲು. ಹೊಸಿ ಹಾಕು ಅಂದ್ರೆ ಕೇಳಿರ ಏನು ಅಷ್ಟೊಂದು ಹಾಕೊಟ್ಲು. ಆಮೇಲೆ ತುಪ್ಪ ಬೇರೆ ತಂದು ಸುರಿದ್ಲು. ಹೋಗು, ಉಂಡ್ಬಿಟ್ಟು ಹೊಟ್ಟೆ ಬಿರ್ತ್ಕೊಂಡಾಗಕತ್ತ ನನಗೆ.
ಅಯ್ಯೋ, ಒಸಿ ತಿನ್ಬೇಕಾಗಿತ್ತು ನೀನು. ಹೊಟ್ಟೆ ಬೀರಿ ಹೆಂಗ್ ತಿನ್ಬೇಕಾಯ್ತಾ? ಸುಮಾರಾಗಿ ಕೊಡವ, ಎಲ್ಲಿ ಎದ್ದು ಓಡಾಡಕ್ಕಿವಲ್ಲ, ಜೀರ್ಣ ಹಾಕಿಲ್ಲ. ಆಮೇಲೆ ವಾತಾವರಣ ತುಂಡ್ಬಿಟ್ಟು ಇಲ್ಲಿ ಮಧ್ಯಾಹ್ನ ಕುಂದಂಗ ಅದನು.
ಅತ್ತೆ, ಅವ್ರ ಆಡ್ತಾರೆ, ಹೊಸಿನೇ ಕಣತೆ ಹಾಕೊಟ್ಟಿದ್ದು. ನಂಗೆ ಗೊತ್ತಿಲ್ವಾ? ಅವ್ರ ಹೆಂಗ ಆಡ ಸುಮ್ಮನೆ.
ಸಿಕ್ಕಿಲ್ಲ. ಅಯ್ಯೋ, ಅವ್ರ ಕಣ್ ಬೀಳ್ತದೆವ ಯಾರು ಬಂದ್ರೆ. ಬಂದಾಗ ಹಂಗೆ ಹೆಚ್ಚಾಗಿ ಕೊಡ್ಬೇಡ, ಸುಮ್ಮನೆ ಕಣ್ಣು ಹಾಕ್ತಾರೆ.
ಅಯ್ಯೋ, ಯಾರು ಇತ್ತಿಲ್ವಲತ್ತೆ, ನಾವಿಬ್ರೇ ಅಲ್ಲಿ ಇದ್ದಿದ್ದು. ಎಷ್ಟು ಹಾಕೊಟ್ಟೆ? ಒಂದೇ ಸ್ವಲ್ಪ ಹಾಕೊಟ್ಟಿದ್ದು. ಅದಕ್ಕಾಗ ಆಡ್ತಾರೆ ಇವರು ವಾತಾರಿಂದನೂ. ಜಾಸ್ತಿ ಹಾಕೊಂಡಿಲ್ಲ ಕಣತೆ, ನಂಗೇನು ಗೊತ್ತಾಯ್ಕಿಲ್ವ ಎಷ್ಟು ಹಾಕೊಡ್ಬೇಕು ಅಂತ.
ಸರಿ ಇಲ್ಲ, ಓಲ ಓಲ, ಒಂಚೂರು ಊಟ ಮಾಡಲ್ಲ. ಏನ್ ಸಾರು ಮಾಡಿದೀವ?
ಅದೇ ತೊಂಡೆಕಾಯಿ ಮತ್ತೆ ಬೇಳೆಕಾಳು ಹಾಕ್ಬಿಟ್ಟು ಸಾಂಬಾರು ಮಾಡೀನಿ ಒಂದೇ ಸಲ ಕಣತೆ. ರಶ್ಮಿನ ಮಾದೇವನುವೇ ಬತ್ತೀವಿ ಅಂತ ಫೋನ್ ಮಾಡಿದ್ರೆ ಅವ್ರಿಗೂ ಸೇರ್ಸೆ ಮಾಡೀವಿ ಅಡುಗೆ.
ಬಂದಾರಂತ ಹಂಗಾರೆ. ಉಳ್ಕೊಂಡಾರೇನೋ ಅಂತಿದೆ ಕಣ ಮೈಸೂರು ಮನೇಲಿ.
ಓದ್ ಕೆಲಸ ಆಯ್ತು, ಬತ್ತೇವಿ ಹಂಗೆ. ಇವರು ರಶ್ಮಿಯರ ಅಪ್ಪನೂ ಮೈಸೂರಿಗೆ ಬಂದಿತ್ತಂತೆ, ಆಮೇಲೆ ಮಗನೂ ಬಂದಿದ್ದಾನಂತೆ. ಅದಕ್ಕೆ ಕರ್ಕೊಂಡು ಬರ್ತೀವಿ, ರಜಾ ಅಲ್ವಾ ಅಂದ್ಬಿಟ್ಟು ಫೋನ್ ಮಾಡಿದ್ರು. ಬರ್ತಾ ಇದಾರೆ, ಇನ್ನೇನೋ ಬರ್ತಾರೆ.
ಬರ್ಲಿ, ಹೋಗು ಮತ್ತೆ ಮಗ, ಹೋಗು. ಏನಾರೇ ನೋಡು, ಮಾವಿದ್ದದೆ ಬತ್ತ ಕೇಳ ನೋಡು. ಮೈಸೂರಿಂದ ಎಷ್ಟೊತ್ತಿಗೆ ಬಂದದ ಕಾಣಕನ್ ಮಗ. ಪಾಪ ಅವ್ರ ಮಾವನ್ಗೆ ನಾಟಿ ಕೋಳಿ ಸಾರು ಅಂದ್ರೆ ಹುಸಿ ಇಷ್ಟ ಅಲ್ಲ ಮಗ. ಯಾವ್ದಕ್ಕೂ ಇರ್ಲಿ, ಹುಂಜದಲ್ಲ ಕೆಂಚ್ ಪಂಚ್ಗೆ ಆ ಹುಂಜವ ಇತ್ತಾಗದಂಗೆ ಬಾಕೊಲ್ ದಿಕ್ಕಾದಂಗೆ ಕೌಚಾಕ್ಬೇಕು ಕಲ. ನಾನೇ ಕೌಚಾಕುರ್ ಕೌಚಾಕ್ತೀನಿ, ಇಲ್ಲಿ ನೀವು ಕೌಚಾಕಿದ್ರೆ ಹುಂಜದಲ್ಲ ಅದನ್ನ ಇತ್ತಾಗದಂಗೆ ಕೌಚಾಕು, ಕೋಳಿ ಒಳಗೆ ಹುಡ್ಕೊಳಕ್ಕಾಗಿಲ್ಲ.
ಸರಿ ಆಯ್ತು ಬಿಡಿ, ಹಂಗೆ ಮಾಡಕ್ಕಾಯ್ತದೆ.
ಅಪ್ಪನ್ ಬರ ಕೇಳುವೆ, ಅಲ್ಲಿ ಏನ್ ಮಾಡೋದು ಒಂದೇ ಬರ ಕೇಳುವ.
ಇಲ್ಲಿರಕ್ಕೆ ಬೇಜಾರು ಮಾಡ್ಕೊತದೆ ಕಣತೆ. ಅತ್ತಿ ಏನಿರನಲ್ಲಿ ಹಂಗೆ ಹಿಂಗೆ ಅಂತದೆ. ನಾನು ಬಪ್ಪ ಏನದದು ಹಂಗೇನು ಅನ್ಕೊಳಕಿಲ್ಲ ಕತ್ತೆ. ನಮ್ಮ ಮನೇಲಿ ಬಪ್ಪ ಬಪ್ಪ ಅಂತ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ಕಣತೆ. ನಾನು ಏನತ್ತೆ ಮಾಡನೆ? ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ, ಬೇಡ ಬೇಡ ಅಂತದೆ. ಏನ್ ಮಾಡಕ್ಕೆ? ಆಮೇಲಿಂದ ಅತ್ತೆ, ನೀವೇ ಬನ್ನಿ, ಇಲ್ಲೇ ಇರಿವ್ರಿ. ಒಂದು ಹೆಂಗುವೆ ಈಗ ಏನು ಕೆಲಸ ಪಲ್ಸ ಏನು ಮಾಡಕ್ಕಿಲ್ವಲ್ಲ, ಕರ್ಕಬವ್ವ ಇರಿವ್ರಿ ಒಂದು ತಿಂಗಳು ಬೇಕಾರೆ ಅಂತ ಅಂತಿತ್ತು ಕಣತೆ.
ಅಜ್ಜಿ ಸುಮ್ಮನದವ ಅಜ್ಜಿ ಇಲ್ಲಿ ಅದು ಯಾರ್ಯಾರಿಗೂ ನಾಟಿ ಕೋಳಿ ಮೊಟ್ಟೆಗೆಲ್ಲ ಹೇಳ್ಕೊಳದೆ. ಆಮೇಲೆ ನಾಡಸಿನಾಲ್ ನಮ್ಮನೆ ಇಲ್ಲ ತೆಸೆ ಅಂದ್ಬಿಟ್ಟು ನಾಡಸಿನಾಲ ಬಳಸ್ಕೊಂಡು ಕುಡಿಸ್ಬೇಕು ಅಂದ್ಬಿಟ್ಟೆಲ್ಲ ಹೇಳ್ಕೊಂಡು ಕೂತದೆ.
ಅಂದೆ, ಇಲ್ಲ ಅಜ್ಜಿ, ನಾಟಿ ಕೋಳಿ ಮೊಟ್ಟೆಗೆ ಹೇಳ್ಕೊಳದೆ, ಆಮೇಲಿಂದ ನಾಡ ಹಚ್ಚಸಿ ನಾನೇ ಕುಡಿಸ್ಬೇಕು ಅಂದ್ಬಿಟ್ಟೆಲ್ಲ ಹೇಳ್ಕೊಳದೆ ಕಣಪ್ಪ ಅಂದೆ. ಹಂಗಂದ್ರುವೆ ಬೊವ್ವ ಇಲ್ಲೂ ಇಲ್ವಾ, ನಮ್ಮ ದೊಡ್ಡವ್ರ ಮನೆನೇ ಮೊಟ್ಟೆಗಳು ಸಿಗ್ತವೆ, ನಾಟಿ ಕೋಳಿ ಮೊಟ್ಟೆ. ಅದಕ್ಕೆ ಹಂಗಂತ ಹೇಳ್ತು ಕರ್ಕಬ ಅಂತ. ಒಟ್ಟಿಗೆ ಅಜ್ಜಿ ನೀವೆಲ್ಲ ಒಪ್ಕೊಂಡ್ರೆ ಹೋಗೋದು, ಇಲ್ಲಾಂದ್ರೆ ಬೇಡ ಬಿಡತ್ತೆ, ಇಲ್ಲೇ ಇರ್ತೀವಿ.
ಕೇಳವ ಇವನ್ನ, ಏನಂದನು ಗೋವಿಂದ ಹೆಂಗ್ಲ?
ನಂದೇನಿಲ್ಲ, ಎಲ್ಲಾದ್ರೆ ನನಗೆ ನೋಡೋದು ಅಜ್ಜಿ ಏನಂದದು, ಅಜ್ಜಿ ಬತ್ತೆ ಕೇಳಕತ್ತದೆ ಬಿಡು. ನೋಡದೆ ಅಜ್ಜಿ ಬೇರೆ ಎಲ್ಲೂ ಹೋಗ್ಬಿಡಕಲ್ಲ, ನೀನು ಇಲ್ಲೇ ಇರ್ಲ ಅಂತ ಕೂತದೆ. ಹೆಂಗೆ ಕೇಳನೆ?
ನೀನು ಕೇಳಬೇಡ, ನಾನು ಕೇಳಕ್ಕಿಲ್ಲ. ಗೋವಿಂದ ಮಾತಾಡೋದು ಬೇಡ ಅಜ್ಜಿ ಕುಟೆ. ಅಪ್ಪ ಬರ್ತದಲ್ಲ, ಅಪ್ಪನ್ಗೆ ಹೇಳು, ಅವ್ರನ್ನೇ ಅಜ್ಜಿನೇ ಕೇಳು, ಒಂದು ತಿಂಗಳು ಇಸ್ಕತ್ತೀವಿ ಅಂದ್ಬಿಟ್ಟು ಕೇಳು, ಕೇಳಪ್ಪ ಅಂತ ಅನ್ನು. ಏನಾರ ಆಯ್ತು ಅಂದ್ರೆ ಬೇಕಾರೆ ಓಲಿ ಕರ್ಕ ಹೋಗ್ಬಿಟ್ಟು ಇದ್ಬಿಟ್ಟು ಬರಿವಂತೆ. ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಯ್ತದಲ್ಲ ಮಗಿಗುವೆ ಬಿಮಲ್ಗುನ್ಗುವೆ. ಇವತ್ತು ಆಲೇ ಎಷ್ಟು ತಾರೀಕು? ಆಲೇ 12 ಅಲ್ವಾ? 12 ಅಂದ್ರೆ ಇನ್ನು 1ನೇ ತಾರೀಕಿಂದ ಸ್ಕೂಲ್ ಸ್ಟಾರ್ಟ್ ಆಯ್ತದ ತಾನೇ?
ಹ್ಞೂ, ಜೂನ್ 1ಕ್ಕೆ ಹೋಗ್ಬೇಕು ಕಣತೆ.
ಸುಮ್ಮನೆ ಇರ್ಲತ್ತಾಗ ಹತ್ತಿನ ತಿಂಜೇನು ಇನ್ನೊಂದು 20 ದಿವಸನೂ ಇಲ್ಲಪ್ಪ. ಆಮೇಲೆ ಮುಗಿನ ಕಲ್ಸಕ್ ಬರ್ನೇಬೇಕು ತಾನೆ. ನೋಡಕ್ಕಾದ್ರೆ ಅಜ್ಜಿ ಬರ್ಲಿ ತಾಡು, ಏನಂದದ್ ನೋಡದ ಅಪ್ಪನ ಕರಂಗ ಅನ್ಸದ ಒಂದು ಮಾತ. ಆಯ್ತು ಅಂದ್ರೆ ಬೇಕಾದ್ರೆ ಹೋಗುವೆ. ಇನ್ನು ಮಾದೇವನು ಇಲ್ಲೇ ಉಳ್ಕೊಂಡನಂತೆ ಹಂಗಂತಿದ ಮಾದೇವನ ಮಗ, ಮಾದೇವನ ಮಗ ಬತ್ತೇವನಿ, ಅವನಿಗೆ ಜೂನ್ 15ಕ್ಕಂತೆ ತೆಗಿಯೋದು ಸ್ಕೂಲ್ ಬಾಕ್ಲ. ಅದೇ ಅಂತೆ ದೊಡ್ಡ ಕಾರ್ಮೆಂಟಲ್ಲಿ ಅಲ್ವಾ, ಅಲ್ಲೆಲ್ಲ ಹಂಗೆ ಅಂತೆ. ಅದಕ್ಕೆ ಬತ್ತೇವನಿ ಇರ್ತೀನಿ ಕಣಜ್ಜಿ ಅನ್ಕೊಂಡು ಏನು ಸ್ಟೈಲಾಗಿ ಮಾತಾಡ್ತಾನೆ ಕಲ. ಅಯ್ಯೋ ಹೊಸಿ ಸ್ಟೈಲಲ್ಲಿ ಅಜ್ಜಿ ಹಂಗೆ ಮಾತು ಕಲ್ಸವಳೆ ಅವಮ್ಮ. ಬರ್ತೀನಿ ಅಜ್ಜಿ, ಹಂಗೆ ಕಣಜ್ಜಿ ಹಿಂಗೆ ಕಣಜ್ಜಿ ಅನ್ಕೊಂಡು ಮಾತಾಡ್ತಿತ್ತು. ಅದಕ್ಕೆ ಆಯ್ತು ಬಪ್ಪ ಬಾ ಅಂತಂದೆ ಕಲ ಮಗ.
ಅವ ಬರ್ಲಿ ಸುಮ್ಮನಿರು, ನಮ್ಮೂರು ತಮ್ಮೂರು ಅನ್ನೋದ ಮುಗಿ ಗೊತ್ತಾಗ್ಬೇಡ್ದ. ನಾನು ಹಂಗೆ ಮಾದೇವನ್ಗೆ ಇದಕ್ಲೆ ಮುಗಿನೂ ಕರ್ಕ ಬರಕಿಲ್ಲ, ಅವತ್ತೇ ಕರ್ಕ ಬರ್ತೀನಿ ಅಂದ್ಬಿಟ್ಟು ಇದಕ್ಕೆ ಹಿಂಗೆ ಕರ್ಕ ಬರ್ತಾನೆ ಇದ್ದಿಲ್ಲ ಅಂತ. ಆಯಿತು, ಈ ಸತಿ ಹೋದ ಕರ್ಕ ಬರಕ್ಕೆ ಹೇಳಿ ನಿಮ್ಮ ಮಾವನ ಅಂತ ಅಂದ. ಈಗ ಬರ್ತಾ ಇದಾರಂತಲ್ಲ, ಬಂದ್ರೆ ಇಸ್ಕೊಳ್ಳೋದ ಬಿಡವ, ಇನ್ನು ಕಳ್ಸೋದು ಬೇಡ. ಬೇಕಾದ್ರೆ ಸ್ಕೂಲ್ ಸ್ಟಾರ್ಟ್ ಆದ್ಮೇಲೆ ನೋಡಕ್ಕಾಯ್ತದಂತೆ. ಇನ್ನೂ ಒಂದು ತಿಂಗ್ಳು ಇರ್ತದೆ ಕತೆ ಅವ್ರಿಗೆ. 15ಕ್ಕೆ ಅಂದ್ರೆ ಹೆಚ್ಚು ಕಮ್ಮಿ ಇನ್ನೊಂದು ತಿಂಗಳ ಮೇಲೆ ಆಯ್ತಪ್ಪ. ಅಲ್ಲಿ ಗಂಟೆ ಇರ್ತವೆ ಬಿಡು. ಬಿಮಲ್ ಅವಳು ಅವನು ಆಟಾಡ್ಕೊಂಡು.
ಅತ್ತೆ ಬನ್ನಿ ಮತ್ತೆ, ಕೈ ತೊಳ್ಕೊಳ್ಳಿ, ಬಿಸಿ ಇಟ್ಟು ನೀವ್ರಿ.
ಇಕ್ಕ ಬವ ಇಲ್ಲಿಗೆ ಒಂಚೂರ, ಇಲ್ಲೇ ಊಟ ಮಾಡ್ತೀನಿ ಇಕ್ಕ ಬಾ.
ಹ್ಞೂ ಸರಿ ಅತ್ತೆ, ಆಯ್ತು ರೀ. ನಿಮ್ಗೆ ಇಕ್ಕ ಬರೋಣ.
ಹೋಗ, ಆಮೇಲೆ ಊಟ ಮಾಡ್ತೀನಿ ನಾನು.
ಹೆಂಗ್ಲ ಮಗ ಸುಮಾರಾಗಿದ್ದಾಳ, ಮಾತಾಡ್ತಾಳ ಈಗ?
ಚೆನ್ನಾಗಿ ಮಾತಾಡ್ತಾಳೆ ಕಣವ, ಏನಿಲ್ಲ ಚೆನ್ನಾಗಿ ಅವಳಲ್ಲ, ಏನಿಲ್ಲ ಚೆನ್ನಾಗಿ ಅವಳೆ.
ಹಂಗೋ ಮಗ, ಇಲ್ಲದು ಮುಲ್ಲದು ಏನು ಎತ್ತಡಕ್ ಹೋಗ್ಬೇಡ, ಕೊಟ್ಟು ಮಾತಾಡಾಗ್ಲುವೆ. ಸುಮ್ಮನೆ ಹೆಂಗಿರ್ಬೇಕು ಹಂಗಿರೋದ್ ಕಲಿ ನೀನು, ಆಯ್ತಪ್ಪ?
ಮಾವ ಈಗ ಬಂದ್ರ? ಗೋವಿಂದು ಚೆನ್ನಾಗಿದ್ಯಪ್ಪ? ಬಿಕ್ಕಮ್ಮ ಹೇಗಿದ್ದೀರಾ? ಮಾವ ಅವ್ವ ಚೇತರಗವ ಇರ್ಲಿ ಇರ್ಲಿ, ಇಲ್ಲಾದ್ರೇನು?
ದೊಡ್ಡಪ್ಪ ಚೆನ್ನಾಗಿದ್ದೀರಾ?
ಓಹೋ ಮಗನೇ ಈಗ ಬಂದಪ್ಪ.
ಹ್ಞೂ ಚೆನ್ನಾಗಿದ್ದೀರಾ? ಅಯ್ಯಯ್ಯಲ್ಲ ಪಿಟಣಿ ಬಾ ಮಗ್ನೇ ಇಲ್ಲಿ. ಅಜ್ಜಿ ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವಿ ಕಣ್ ಮಗ್ನೇ. ಏನವ ನೀನ್ ಚೆನ್ನಾಗಿದ್ದೀಯಾ? ಇಲ್ಲ ಅಜ್ಜಿ, ಅಜ್ಜಿ ಬರ್ಲಿಲ್ಲ,
ಅವಳು ಸ್ವಲ್ಪ ಕೆಲಸದ ಮೇಲೆ ಫೋನಿಗೆ ಹೋಗಿದ್ದಾಳೆ.
ಪಾರಿಂಗ್ ಹೋಗಿದ್ದದ? ಸರಿ ಸರಿ.
ಇವನು ಹಳ್ಳಿಗೆ ಹೋಗ್ಬೇಕು ಅಂತ ತುಂಬ ಮಾಡ್ತಿದ್ದ, ಅದಕ್ಕೆ ಕರ್ಕೊ ಬಂದೆ. ಕರ್ಕೊ ಬಂದ್ರೆ ಸುಮ್ಕಿರಿ ಮಾವ, ನಾವು ಅವತ್ತೇ ಬರ್ತಾರೆ ಅಂತ ಅನ್ಕೊಂಡಿದ್ದು, ಯಾಕೆ ಬರ್ಲಿಲ್ಲ? ಮಾದೇವಂಗ ಅಂತಿದ್ದ ಅವತ್ತೇ ಬರ್ತಾರೆ ಅಂದ್ಬಿಟ್ಟು. ಅಯ್ಯೋ ಅದು ಅವತ್ತೇ ಹೊರಡೋಣ ಅನ್ಕೊಂಡು ಸ್ವಲ್ಪ ಕೆಲಸ ಬೀಳ್ತು, ಅದಕ್ಕೆ ಬರಲಿಲ್ಲ. ಇವನು ಅಳು ಇಟ್ಬಿಟ್ಟ, ಕರ್ಕೊಂಡೋಗಿ ನಾನು ಹಳ್ಳಿಗೆ ಹೋಗ್ಬೇಕು ಹೋಗ್ಬೇಕು ಅಂದ್ಬಿಟ್ಟು ಸ್ವಲ್ಪ ದಿನ ಇರ್ತಾನಂತೆ. ಇರ್ಲಿ ಬಿಡಿ ಮಾವ, ಇರ್ಲಿ ಬಿಡಿ, ಅತ್ತೆ ಚೆನ್ನಾಗಿದ್ದದ? ಹಾಂಪ್ಪ ಚೆನ್ನಾಗಿದ್ದಾಳೆ.
ಓ ಇಲ್ಲಿ ಬಾ ಮಗ್ನೇ ಇಲ್ಲಿ. ಯಾರು ನೀನು?
ಯಾರ ಮಗನವ ನೀನು? ನಾನು ಮಾದೇವ್ ಮಗ. ನಿಮ್ಮ ಅಮ್ಮನ ಮಗ ಅಲ್ಲಂಗಾರೆ? ನಿಮ್ಮ ತಾತ ಯಾರು? ಸುಬ್ಬೇಗೌಡ. ನೋಡ್ರಪ್ಪ, ನೋಡಿ ನೋಡಿ, ನೀವು ಎಷ್ಟೇ ಸಾಕ್ಬೋದು, ನಿಮ್ಮ ಹೆಸರು ಹೇಳದ ನೋಡಿ ಹೆಂಗೆ ಹೇಳೋನು ಅಂತ.
ಇರಲಿ ಇರಲಿ, ಅವನು ಯಾವಾಗಲೂ ಹಂಗೇನೆ ಅವನು. ಯಾರು ಮೊಮ್ಮಗ ಅಂದರೆ ಸುಬ್ಬೇಗೌಡ್ರ ಮಗನೇ ಅಂತಲೇ ಹೇಳೋದು, ಮೊಮ್ಮಗ ಅಂತಲೇ ಹೇಳೋದು. ಹೇಳಿ, ಅಯ್ಯೋ ಎಷ್ಟೇ ಆದರೂ ನಿಮ್ಮ ಮಕ್ಕಳು ನಿಮ್ಮ ಮಕ್ಕಳೇನೆ, ನಮಗೆ ಏನು ಮಾಡ್ತೀರಾ? ಅದಕ್ಕೇ ಹೇಳೋದು ಒಂದು ಗಂಡು ಮಗು ಇರಬೇಕಾಗಿತ್ತು ನಮಗೆ ಅಂತ. ಅಯ್ಯೋ ಬೇಜಾರು ಮಾಡ್ಕೊಬಿಡಿ ಸುಮ್ಕಿರಿ ಮಾವ. ಅಯ್ಯೋ ಮಕ್ಳಿಗೆ ಏನು ಗೊತ್ತಾದದು? ತುಂಬ ಸಂತೋಷ ಆಗುತ್ತೆ ನನಗೆ. ನನಗೆ ಒಂದು ಮಾತು ಅಂದರೆ ತುಂಬ ಇಷ್ಟ, ನನ್ನ ಮಗನ ಮಾತು ಅಂದರೆ ತುಂಬ ಇಷ್ಟ.
ಅಜ್ಜಿ ಬಿಮಲ್ ಅಲ್ಲಿ ಶೋಭತೆ ಶೋಭತೆ ಮನೆ ತಕ ಹೋಗಿರ್ಬೇಕು ಕಣ್ಮಗ್ನೆ. ಗೊತ್ತಾ? ಓದಿ ಅತ್ತೆ ಮನೆ ತಕ್ಕೆ? ಹಾ, ನನ್ಗೆ ಗೊತ್ತು, ಹೋಗ್ತೀನಿ. ಶೋಭಿತತೆ ಮನೆ ತವದೆ, ಹೋಗು ಮತ್ತೆ, ಹೋಗು ಹೋಗು.
ವಾ ಊಟ ಮಾಡಲಿ ಸುಮ್ಮನಿರು.
ಮಾಡ್ತಾ ಸುಮ್ಕಿರ್ಲ, ಹೋಗು ಮಗ್ನೆ, ಓಟ್ ಬರೋ ಅತ್ತೆಗೆ ಸೂಟು ಬೂಟು ತೋರ್ಸುಟ್ ಬರೋಗು. ಹಾ ಸರಿ ಆಯ್ತು. ಅಯ್ಯೋ ನನ್ ಚಿನ್ನಕ್ಕಂತ ಹೋಗಿ ಅತ್ತಾಗೆ ಹೆಂಗ್ ಮಾತಾಡ್ತದ ನೋಡ್ರಿ ಬಿಗ್ರೆ.
ಹಳ್ಳಿಯರ ತುಂಬ ಇಷ್ಟಪಡ್ತಾನೆ ಮಾತ್ರ. ಎಷ್ಟು ಇಷ್ಟಪಡ್ತಾನೆ ಅಂದರೆ ನಿಜವಾಗ್ಲೂ ಹೋಗೋಣ, ರಜಾ ಇದ್ದಾಗೆಲ್ಲ ಹೋಗೋಣ ಅಂತಾನೆ. ಈ ಗೊತ್ತಲ್ಲ ನಿಮಗೆ ನಿಮ್ಮ ಬೀಗ್ತಿ ಇದು ಯಾವ ಥರ ಬುದ್ಧಿ ಇದೆ ಅಂತ. ಹಳ್ಳಿಗೆ ಹೋದರೆ ಅಲ್ಲೇ ಇಟ್ಕೊಬಿಡ್ತಾನೆ ಏನು ಅಂತ ಅವಳೊಂಥರ ಸ್ವಾರ್ಥಿ ಥರ ಯೋಚನೆ ಮಾಡ್ತಾಳೆ. ಬೇಜಾರು ಮಾಡ್ಕೋಬೇಡಿ, ಅವ್ನಿಗೆ ಹೈಯರ್ ಎಜುಕೇಷನ್ ಎಲ್ಲ ಕೊಡಿಸ್ಬೇಕು ಅಲ್ಲೇ ನಾವು. ಇವಾಗಲಿಂದನೂ ಪ್ರಿಪೇರ್ ಮಾಡಬೇಕಲ್ವಾ, ಅದರಿಂದನೇ ಅಲ್ಲೇ ಇರಲಿ ಅಂತ ನಾವು ಇಷ್ಟಪಡ್ತೀವಿ. ಅದಕ್ಕೇ ಅಲ್ಲಿ ಸೇರಿಸಿರೋದು. ದಯವಿಟ್ಟು ನೀವು ಯಾರು ಬೇಜಾರು ಮಾಡ್ಕೋಬೇಡಿ.
ಅಯ್ಯೋ ಸುಮ್ನಿರಿ ಬಿಗ್ರೆ, ಇವತ್ ನಾಲ್ಕು ಅಕ್ಷರ ಕಲ್ತ್ರೆ ಕತೆ, ಇನ್ನು ನಮ್ಮಂಗಾಗಿ ಏನಂಗಿದ್ದದ? ಈಗ ನೋಡಿ ಸುಮ್ಕಿರಿ, ಬೇಡ ಚೆನ್ನಾಗಿರ್ಲಿ ನನ್ನ ಮಗ, ಓದ್ಲಿ ಸುಮ್ಕಿರಿ, ಚೆನ್ನಾಗಿ ಓದಿಸ್ತಾ ಇದ್ದೀರಿ, ಓದ್ಲಿ. ಹೆಂಗೋ ಅಚ್ಚುಕಟ್ಟಾಗಿ ಇದ್ದೇ ಪ್ರಸ ಒಂದು ಕೊಡ್ಸಿದ್ರೆ ಇನ್ನೇನು ಇದ್ದೇ ಕಲ್ತ್ಕೋಬೇಕು. ಏ ಇವತ್ತಿನ ಕಾಲದಲ್ಲಿ ನಮ್ಮಂಗೆ ದರ್ಜೆ ಅನ್ಗಳಾದ್ರೆ ಹಾಕಿಲ್ಲ ಕಣ್ಬಿಗ್ರೆ, ವಿದ್ಯೆಗೆ ಕಲ್ತ್ರೆ ಇವತ್ತು ಅಲ್ವ್ರ?
ಹಾಂ ಹಾಂ, ನಿಜ ನಿಜ, 100% ನಿಜ.
ಬಿಗ್ರೆ ಅಡುಗೆ ಆಗದ ಬಿಸಿ ಅಡುಗೆ ಮುದ್ದೆ ಮಾಡೋಳೆ ಲತಾ, ನಡೀರಿ ಊಟ ಮಾಡಿ.
ಓ ಮುದ್ದೆನಾ? ತುಂಬ ದಿನ ಆಯಿತು ತಿಂದು. ಹಾಂ ತಿಂತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.